ಶುಭೋದಯ ಗ್ರೂಪ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮೂಲಂಗಿ ಮೊಸರು ಪಚ್ಚಡಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಒಂದು ಕಪ್ಪು ಮೂಲಂಗಿ ತುರಿ, ಒಂದು ಕಪ್ಪು ಮೊಸರು, ನಾನು ಹುರಿದಿಟ್ಕೊಂಡು ಕಡಲೆಕಾಯಿ ಬೀಜನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಅರಿಶಿನ ಒಂದು ಚಿಟಿಕಿ, ಉಪ್ಪು, ಚಿಲ್ಲಿ ಪೌಡರ್, ಒಗ್ಗರಣೆಗೆ ತುಪ್ಪ, ಜೀರಿಗೆ, ಸಾಸಿವೆ, ಇಂಗು. ಇದನ್ನೆಲ್ಲ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಕಡಲೆಕಾಯಿ ಪೌಡ್ರ್ ಹಾಕ್ಕೊಳ್ಳಿ, ಮೂಲಂಗಿ ತುರಿ ಹಾಕ್ಕೊಳ್ಳಿ, ಇದು ಕೊತ್ತಂಬರಿ ಸೊಪ್ಪು, ಉಪ್ಪು, ಚಿಲ್ಲಿ ಪೌಡ್ರು, ಅರಿಶಿನ ಎಲ್ಲ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮೊದಲಿಗೆ ಇದನ್ನೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ತೆಂಗಿನಕಾಯಿ ಅಗತ್ಯ ಇಲ್ಲ, ನಾವು ಅದಕ್ಕೇನೆ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹಾಕಿದ್ದೀನಿ. ಇದಕ್ಕೀಗ ಮೊಸರು ಕೂಡ್ಸೋಣ. ಇದಕ್ಕೆ ಮಜ್ಜಿಗೆ ಕೂಡಿಸ್ಬೇಡಿ, ಯಾಕಂದರೆ ಮೂಲಂಗಿ ನೀರಿನಂಶ ಜಾಸ್ತಿ ಇರುತ್ತೆ. ನೀವು ಮಜ್ಜಿಗೆ ಅಂತ ಹಾಕಿದ್ರೆ ಅದು ತುಂಬ ನೀರಾಗೋ ಸಾಧ್ಯತೆ ಇರುತ್ತೆ. ಬೇಕಿದ್ರೆ ಹಾಕ್ಬೋದು, ತೊಂದರೆ ಏನಿಲ್ಲ. ಇದು ನಿಮಗೆ ದಿಢೀರಂತ ಮಾಡ್ಕೋಬೋದು. ಇದು ನಿಮ್ಮದೇ ದೋಸೆ, ಇಡ್ಲಿ, ಚಪಾತಿ, ಅನ್ನದ ಜೊತೆಗೂ ನೀವು ಕಲಿಸ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಗ್ಗರಣೆ ಹಾಕೋಣ. ಈಗ ನೋಡಿ, ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿಲಿ, ಜೀರಿಗೆ ಹಾಕೋಣ, ಹಿಂಗೆ ಹಾಕೋಣ. ಗಮ್ಮಂತ ಬರುತ್ತೆ, ಚೆನ್ನಾಗಿ ಹಿಂಗೆ ಹಾಕಿ. ಈಗ ಒಗ್ಗರಣೆ ಹಾಕಿರೋದನ್ನ ಇದಕ್ಕೆ ಹಾಕೋಣ. ನೋಡಿ, ಗಮ್ಮಂತ ಇದೆ ಹಿಂಗೆ ವಾಸನೆ. ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿ ನಿಮಗೆ ವಾಸನೆ ಬರುತ್ತೆ. ಮಿಕ್ಸ್ ಮಾಡೋಣ. ಇದೇ ಥರ ಬೇಕಾದರೆ ನೀವು ಬೇರೆ ತರಕಾರಿ, ಕೋಸು ಸಣ್ಣದಾಗಿ ಹಚ್ಕೊಂಡು, ಸೀಮೆ ಬದನೆಕಾಯಿ ಎಲ್ಲದರಲ್ಲೂ ಮಾಡ್ಬೋದು. ಏನು ಇಲ್ವಲ್ಲ ಡಿಶ್ಶು, ಸೈಡ್ ಡಿಶ್ಶು ಅಂತ ಅನ್ಕೋಬೇಡಿ. ನೋಡಿ, ಮಿಕ್ಸ್ ಆಗಿದೆ.
ಮೂಲಂಗಿ ಮೊಸರು ಬಜ್ಜಿ ರೆಡಿ. ಇದಕ್ಕೇನಂತ ಬೇಕಾದ್ರೂ ಹೇಳ್ಬೋದು, ಮೊಸರು ಬಜ್ಜಿ, ಮೊಸರು ಪಚ್ಚಡಿ ಏನಾದರೂ ಹೇಳಿ. ನೋಡಿ, ಮಾಡ್ಕೊಳ್ಳಿ, ಎಲ್ಲರೂ ತಿನ್ನಿ, ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸ್ ಇದ್ದರೆ ಶೇರ್ ಮಾಡಿ, ನಮಗೂ ಖುಷಿ ಆಗುತ್ತೆ. Thank you all.